ಗುಂಪುಗಳಾಗಿ ವರ್ಗೀಕರಣ ಮಾಡಲಾಗಿದೆ. ಎಡಗೈ ಸಮುದಾಯ, ಅದರಲ್ಲಿ ಹದಿನೆಂಟು ಜಾತಿಗಳು, ಅದಕ್ಕೆ ಶೇಕಡ ಆರರಷ್ಟು ಮೀಸಲಾತಿ. ಬಲಗೈ ಸಮುದಾಯ ಇಪ್ಪತ್ತು ಜಾತಿಗಳು, ಅವರಿಗೆ ಶೇಕಡ ಆರರಷ್ಟು ಮೀಸಲಾತಿ. ಹಾಗೇನೆ ಉಳಿದ ಇತರೆ ಜಾತಿಗಳು ಅರವತ್ತ್ ಮೂರು ಜಾತಿಗಳು ಬರುತ್ತೆ, ಅವರಿಗೆ ಶೇಕಡ ಐದರಷ್ಟು ಮೀಸಲಾತಿ. ಹೀಗೆ ಮೂರು ವಿಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ದಲಿತ ಮೀಸಲಾತಿಗೆ ಸಂಬಂಧಪಟ್ಟಂತೆ ಮೂರು ವಿಭಾಗಗಳನ್ನ ಮಾಡಲಾಗಿದೆ. ಎಡಗೈ ಸಮುದಾಯ, ಬಲಗೈ ಸಮುದಾಯ ಹಾಗೂ ಇತರೆ ಜಾತಿಗಳು ಅಂತ ಮೂರು ವಿಭಾಗಗಳು. ಎಡಗೈ ಸಮುದಾಯದಲ್ಲಿ ಹದಿನೆಂಟು ಜಾತಿಗಳು ಬರುತ್ತೆ, ಅವ್ರಿಗೆ ಆರು ಪರ್ಸೆಂಟ್. ಬಲಗೈ ಸಮುದಾಯದಲ್ಲಿ ಇಪ್ಪತ್ತು ಜಾತಿಗಳು ಬರುತ್ತೆ, ಅವ್ರಿಗೂ ಆರು ಪರ್ಸೆಂಟ್. ಹಾಗೇನೆ ಇತರೆ ಜಾತಿಗಳಲ್ಲಿ ಅರವತ್ತ್ ಮೂರು ಜಾತಿಗಳಿದ್ದಾವೆ, ಅವರಿಗೆ ಕೇವಲ ಐದು ಪರ್ಸೆಂಟ್ ಮೀಸಲಾತಿ. ಇದು ಸಚಿವ ಸಂಪುಟ ಇವತ್ತು ತಗೊಂಡಿರ್ತಕ್ಕಂಥ ಅತ್ಯಂತ ಮಹತ್ವದ ತೀರ್ಮಾನ. ಏನು ಪರಿಣಾಮ ಆಗತ್ತೆ, ಇದನ್ನ ಎಲ್ಲರೂ ಒಪ್ಪಿಕೊಳ್ತಾರಾ, ಮುಂದೇನಾಗುತ್ತೆ ಕಾದು ನೋಡ್ಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಹನುಮಂತು ಫೋನ್ ಕನೆಕ್ಟ್ ಆಗಿದ್ದಾರೆ. ಹನುಮಂತು, ರಾಜ್ಯ ಸರ್ಕಾರ ಯಾಕೆ, ಯಾವ ಅನುಕೂಲಕ್ಕಾಗಿ ಈ ರೀತಿ ಮೂರು ವಿಭಾಗಗಳಾಗಿ ವಿಂಗಡಿಸಿರ್ತಕ್ಕಂಥದ್ದು ಮತ್ತು ಈಗ ಏನು ಆರು ಪರ್ಸೆಂಟ್ ಆರು ಪರ್ಸೆಂಟ್ ಮತ್ತು ಐದು ಪರ್ಸೆಂಟ್ ಅಂತ ಹಂಚಿಕೆ ಮಾಡಲಾಗಿದೆ, ಇದನ್ನ ಎಲ್ಲರೂ ಒಪ್ಪಿಕೊಳ್ಳೋ ಸಾಧ್ಯತೆಗಳಿದೆಯಾ? ಆ ಏನು ಮುಂದೆ ಏನು ಇದು ಹೇಗೆ?
ಶ್ರೀಲಕ್ಷ್ಮಿ, ರಾಜಕೀಯವಾಗಿ ಒಂದಷ್ಟು ಬಹಳಷ್ಟು ಮಹತ್ವವನ್ನ ಮತ್ತೆ ಕುತೂಹಲಕಾರಿ ಪ್ರಶ್ನೆಗಳು ಮೂಡಿಸಿರುವಂತದ್ದು ಮತ್ತೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದು ಅಂತಂದು ಹೇಳಿದ್ರೆ ಒಳ ಮೀಸಲಾತಿಯ ವಿಚಾರ. ಯಾಕೆಂತಂದ ಹೇಳಿದ್ರೆ ದಲಿತ ಸಮುದಾಯದ ಎಡಗೈ ಸಮ ಎಡಗೈ ಮತ್ತು ಬಲಗೈ ಸಮುದಾಯದ ನಾಯಕರಲ್ಲಿ ತಮ್ಮ ತಮ್ಮದ ಸಮುದಾಯದ ಸಂಖ್ಯೆ ಹೆಚ್ಚಾಗಿದೆ, ಹಾಗಾಗಿ ಒಳ ಮೀಸಲಾತಿ ನಮಗೆ ಜಾಸ್ತಿ ಬೇಕು ಅನ್ನೋಂತ ಒತ್ತಾಯವನ್ನ ಮೊದಲಿಂದನೂ ಮಾಡಿದ್ರು. ಈ ಕಾರಣಕ್ಕಾಗಿನೇ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಸಮೀಕ್ಷೆ ಆಯಿತು. ಸಮೀಕ್ಷೆ ಆದ ನಂತರದಲ್ಲೂ ಕೂಡ ಅನೇಕ ಸುತ್ತಿನ ಮಾತುಕತೆಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಅನೇಕ ಸುತ್ತಿನ ಮಾತುಕತೆ ಆಯಿತು. ಮತ್ತೆ ಇವತ್ತು ಬೆಳಗ್ಗೆಯಿಂದನೂ ಕೂಡ CM Siddaramaiah ಅವರು ಎಡ ದಲಿತ ಸಮುದಾಯದ ಎಡಗೈ ಸಮುದಾಯದ ನಾಯಕರಾಗಿರ್ಬೋದು ಮತ್ತೆ ಬಲಗೈ ಸಮುದಾಯದ ನಾಯಕರು, ಸಚಿವರು, ಶಾಸಕರ ಅವರನ್ನೆಲ್ಲರೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ಆದಾಗ್ಯೂ ಕೂಡ ಆ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಒಂದಷ್ಟು ಸೂತ್ರಗಳ ವಿಚಾರವೂ ಕೂಡ ಪ್ರಸ್ತಾಪ ಆಯಿತು. ಮೊದಲಿಗೆ ಐದು ವರ್ಗಗಳನ್ನ ಮಾಡಲಾಗಿತ್ತು. ಅಂದ್ರೆ ದಲಿತ ಸಮುದಾಯ, ಬಲಗೈ ಸಮುದಾಯ, ಜೊತೆಗೆ ಅಲೆಮಾರಿ ಸಮುದಾಯ, ಹೀಗೆ ಐದು ವಿಂಗಡಣೆಗಳನ್ನ ಮಾಡಲಾಗಿತ್ತು. ಇದು ಇವತ್ತಿನ ಸಚಿವ ಸಂಪುಟದಲ್ಲಿ ಮೂರು ವಿಭಾಗಗಳನ್ನಾಗಿ ಮೀಸಲಾತಿಯನ್ನ ಹದಿನೇಳು ಪರ್ಸೆಂಟ್ ಏನಿದೆ ಅದನ್ನ ಒಟ್ಟು ಮೂರು ವಿಭಾಗಗಳಾಗಿ ವರ್ಗೀಕರಣ ಮಾಡಲಾಗಿದೆ. ಅದರಲ್ಲಿ ದಲಿತ ಎಡಗೈ ಸಮುದಾಯಕ್ಕೆ ಆರು ಪರ್ಸೆಂಟ್ ಇರುವಂತಹ ಮೀಸಲಾತಿ, ಮತ್ತೊಂದು ಕಡೆಗೆ ಬಲಗೈ ಸಮುದಾಯಕ್ಕೂ ಆರು ಪರ್ಸೆಂಟ್ ಕೊಡುವಂಥದ್ದು, ಮತ್ತೆ ನಾಲ್ಕು ಮತ್ತೆ ಪ್ಲಸ್ ಒಂದು ಅಲೆಮಾರಿ ಸಮುದಾಯವನ್ನು ಒಳಗೊಂಡಂತೆ ಕೊರ್ಚ, ಕೊರ್ಮ, ಬೋವಿ, ಲಂಬಾಣಿ ಈ ಸಮುದಾಯಗಳನ್ನ ಕ್ರೋಢೀಕರಿಸಿಕೊಂಡು ಐದು ಪರ್ಸೆಂಟ್ ಒಟ್ಟಾರೆಯಾಗಿ ಆರು ಆರು ಐದು ಈ ಮೂರು ಸೂತ್ರಗಳನ್ನು ಒಟ್ಟಾರೆ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನ ಇವತ್ತಿನ ಸಚಿವ ಸಂಪುಟದಲ್ಲಿ ಅಂಗೀಕಾರ ಮಾಡಲಾಗಿದೆ. ಅಂತಿಮವಾಗಿ ಇಲ್ಲಿ ಪರ ವಿರೋಧದ ಚರ್ಚೆಗಳ ನಡುವೆಯೂ ಕೂಡ ಅನೇಕ ಸುತ್ತಿನ ಮಾತುಕತೆಯನ್ನ ನಡೆಸಿ ಸಮನ್ವಯ ಮೂಡಿಸುವಂತ ಒಂದಷ್ಟು ಸಮನ್ವಯ ಮೂಡಿಸಿ ಆ ಒಂದು ಇವತ್ತು ಮೀಸಲಾತಿ ವಿಚಾರ ಚರ್ಚೆಗೆ ಆಗಿರುವಂತ ಆಗಿರುವಂತಹ ಹಿನ್ನೆಲೆಯಲ್ಲಿ ದಲಿತ ಎಡಗೈ ಸಮುದಾಯ ಏನಿದೆ, ಎಡಗೈ ಸಮುದಾಯ ಮೊದಲಿಂದನೂ ಕೂಡ CM Siddaramaiah ಅವರ ಮೇಲೆ ಆಗಿರ್ಬೋದು ಮತ್ತೆ ರಾಜಕೀಯವಾಗಿ ಒಂದಷ್ಟು ಪಟ್ಟನ್ನು ಹಿಡಿದಿತ್ತು.
Okay,
ಈಗ ಎಡಗೈ ಸಮುದಾಯ ಕೂಡ ಸಂತೋಷ ವ್ಯಕ್ತಪಡಿಸ್ತಾ ಇದೆ. ಆದ್ರೆ ಬಲಗೈ ಸಮುದಾಯ ಇದನ್ನ ಯಾವ ರೀತಿ ನೋಡುತ್ತೆ ಅನ್ನೋಂಥದ್ದು ಕೂಡ ಒಂದಷ್ಟು ಕುತೂಹಲಕಾರಿ ಪ್ರಶ್ನೆ ಇರುವಂತದ್ದು Srilakshmi.
right, thank you Hanumanthu ಡೀಟೇಲ್ಸ್ಗಾಗಿ.
ಕೂಡ ನಮ್ಮ ಜನಸಂಖ್ಯೆ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಮಾದಿಗ ಸಮುದಾಯ ಮೀಸಲಾತಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಲಭಿಸ್ತಾ ಇಲ್ಲ. ನಮಗೆ ತುಂಬಾ ಅನ್ಯಾಯ ಆಗಿದೆ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಅಸ್ಪೃಶ್ಯ ಸಮುದಾಯ ಮಾದಿಗರು, ಮಾದಿಗ ಸಮುದಾಯ ಏನು ಸಫಾಯಿ ಕರ್ಮಚಾರಿ, ಕಸ ಗುಡಿಸ್ತಕ್ಕಂಥದ್ದು, ಬೀದಿಯಲ್ಲಿ ಚಪ್ಪಲಿ ಹೊಲಿಯುವಂತ ಕೆಲಸ, ಚರ್ಮ ಚರ್ಮ ಕೈಗಾರಿಕೆ ಮಾಡ್ತಕ್ಕಂಥದ್ದು, ಕೂಲಿ ನಾಲಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಮುದಾಯ. ಅಧಿಕ ಸಂಖ್ಯೆಯಲ್ಲಿ ನಾವಿದ್ರೂ ಕೂಡ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಇರ್ತಕ್ಕಂಥ ಈ ಮೀಸಲಾತಿಯಲ್ಲಿ ನಮಗೆ ಲಭಿಸ್ತಾ ಇರಲಿಲ್ಲ. ಈ ಕಾರಣದಿಂದ ನಾವೆಲ್ಲ ಮೂವತ್ತು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿದ ಫಲದಿಂದ ಇವತ್ತು ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಆಗಸ್ಟ್ ಒಂದನೇ ತಾರೀಕು ಒಂದು ಐತಿಹಾಸಿಕವಾದಂತಹ ತೀರ್ಪು ಬಂತು. ಒಳ ಮೀಸಲಾತಿಯನ್ನ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ. ಕಳೆದ ಮೂವತ್ತು
ಗುಂಪುಗಳಾಗಿ ವರ್ಗೀಕರಣ ಮಾಡಲಾಗಿದೆ. ಎಡಗೈ ಸಮುದಾಯ, ಅದರಲ್ಲಿ ಹದಿನೆಂಟು ಜಾತಿಗಳು, ಅದಕ್ಕೆ ಶೇಕಡ ಆರರಷ್ಟು ಮೀಸಲಾತಿ. ಬಲಗೈ ಸಮುದಾಯ ಇಪ್ಪತ್ತು ಜಾತಿಗಳು, ಅವರಿಗೆ ಶೇಕಡ ಆರರಷ್ಟು ಮೀಸಲಾತಿ. ಹಾಗೇನೆ ಉಳಿದ ಇತರೆ ಜಾತಿಗಳು ಅರವತ್ತ್ ಮೂರು ಜಾತಿಗಳು ಬರುತ್ತೆ, ಅವರಿಗೆ ಶೇಕಡ ಐದರಷ್ಟು ಮೀಸಲಾತಿ. ಹೀಗೆ ಮೂರು ವಿಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ದಲಿತ ಮೀಸಲಾತಿಗೆ ಸಂಬಂಧಪಟ್ಟಂತೆ ಮೂರು ವಿಭಾಗಗಳನ್ನ ಮಾಡಲಾಗಿದೆ. ಎಡಗೈ ಸಮುದಾಯ, ಬಲಗೈ ಸಮುದಾಯ ಹಾಗೂ ಇತರೆ ಜಾತಿಗಳು ಅಂತ ಮೂರು ವಿಭಾಗಗಳು. ಎಡಗೈ ಸಮುದಾಯದಲ್ಲಿ ಹದಿನೆಂಟು ಜಾತಿಗಳು ಬರುತ್ತೆ, ಅವ್ರಿಗೆ ಆರು ಪರ್ಸೆಂಟ್. ಬಲಗೈ ಸಮುದಾಯದಲ್ಲಿ ಇಪ್ಪತ್ತು ಜಾತಿಗಳು ಬರುತ್ತೆ, ಅವ್ರಿಗೂ ಆರು ಪರ್ಸೆಂಟ್. ಹಾಗೇನೆ ಇತರೆ ಜಾತಿಗಳಲ್ಲಿ ಅರವತ್ತ್ ಮೂರು ಜಾತಿಗಳಿದ್ದಾವೆ, ಅವರಿಗೆ ಕೇವಲ ಐದು ಪರ್ಸೆಂಟ್ ಮೀಸಲಾತಿ. ಇದು ಸಚಿವ ಸಂಪುಟ ಇವತ್ತು ತಗೊಂಡಿರ್ತಕ್ಕಂಥ ಅತ್ಯಂತ ಮಹತ್ವದ ತೀರ್ಮಾನ.
ಏನು ಪರಿಣಾಮ ಆಗತ್ತೆ? ಇದನ್ನ ಎಲ್ಲರೂ ಒಪ್ಪಿಕೊಳ್ತಾರಾ? ಮುಂದೇನಾಗುತ್ತೆ ಕಾದು ನೋಡ್ಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಹನುಮಂತು ಫೋನ್ ಕನೆಕ್ಟ್ ಆಗಿದ್ದಾರೆ. ಹನುಮಂತು, ರಾಜ್ಯ ಸರ್ಕಾರ ಯಾಕೆ, ಯಾವ ಅನುಕೂಲಕ್ಕಾಗಿ ಈ ರೀತಿ ಮೂರು ವಿಭಾಗಗಳಾಗಿ ವಿಂಗಡಿಸಿರ್ತಕ್ಕಂಥದ್ದು ಮತ್ತು ಈಗ ಏನು ಆರು ಪರ್ಸೆಂಟ್ ಆರು ಪರ್ಸೆಂಟ್ ಮತ್ತು ಐದು ಪರ್ಸೆಂಟ್ ಅಂತ ಹಂಚಿಕೆ ಮಾಡಲಾಗಿದೆ, ಇದನ್ನ ಎಲ್ಲರೂ ಒಪ್ಪಿಕೊಳ್ಳೋ ಸಾಧ್ಯತೆಗಳಿದೆಯಾ? ಆ ಏನು ಮುಂದೆ ಏನು ಇದು ಹೇಗೆ?
ಶ್ರೀಲಕ್ಷ್ಮಿ, ರಾಜಕೀಯವಾಗಿ ಒಂದಷ್ಟು ಬಹಳಷ್ಟು ಮಹತ್ವವನ್ನ ಮತ್ತೆ ಕುತೂಹಲಕಾರಿ ಪ್ರಶ್ನೆಗಳು ಮೂಡಿಸಿರುವಂತದ್ದು ಮತ್ತೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದು ಅಂತಂದು ಹೇಳಿದ್ರೆ ಒಳ ಮೀಸಲಾತಿಯ ವಿಚಾರ. ಯಾಕೆಂತಂದ ಹೇಳಿದ್ರೆ ದಲಿತ ಸಮುದಾಯದ ಎಡಗೈ ಸಮ ಎಡಗೈ ಮತ್ತು ಬಲಗೈ ಸಮುದಾಯದ ನಾಯಕರಲ್ಲಿ ತಮ್ಮ ತಮ್ಮದ ಸಮುದಾಯದ ಸಂಖ್ಯೆ ಹೆಚ್ಚಾಗಿದೆ, ಹಾಗಾಗಿ ಒಳ ಮೀಸಲಾತಿ ನಮಗೆ ಜಾಸ್ತಿ ಬೇಕು ಅನ್ನೋಂತ ಒತ್ತಾಯವನ್ನ ಮೊದಲಿಂದನೂ ಮಾಡಿದ್ರು. ಈ ಕಾರಣಕ್ಕಾಗಿಯೇ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಸಮೀಕ್ಷೆ ಆಯಿತು. ಸಮೀಕ್ಷೆ ಆದ ನಂತರದಲ್ಲೂ ಕೂಡ ಅನೇಕ ಸುತ್ತಿನ ಮಾತುಕತೆಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಅನೇಕ ಸುತ್ತಿನ ಮಾತುಕತೆ ಆಯಿತು. ಮತ್ತೆ ಇವತ್ತು ಬೆಳಗ್ಗೆಯಿಂದನೂ ಕೂಡ CM Siddaramaiah ಅವರು ಎಡ ದಲಿತ ಸಮುದಾಯದ ಎಡಗೈ ಸಮುದಾಯದ ನಾಯಕರಾಗಿರ್ಬೋದು ಮತ್ತೆ ಬಲಗೈ ಸಮುದಾಯದ ನಾಯಕರು, ಸಚಿವರು, ಶಾಸಕರ ಅವರನ್ನೆಲ್ಲರೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ಆದಾಗ್ಯೂ ಕೂಡ ಆ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಒಂದಷ್ಟು ಸೂತ್ರಗಳ ವಿಚಾರವೂ ಕೂಡ ಪ್ರಸ್ತಾಪ ಆಯಿತು. ಮೊದಲಿಗೆ ಐದು ವರ್ಗಗಳನ್ನ ಮಾಡಲಾಗಿತ್ತು. ಅಂದ್ರೆ ದಲಿತ ಸಮುದಾಯ, ಬಲಗೈ ಸಮುದಾಯ, ಜೊತೆಗೆ ಅಲೆಮಾರಿ ಸಮುದಾಯ, ಹೀಗೆ ಐದು ವಿಂಗಡಣೆಗಳನ್ನ ಮಾಡಲಾಗಿತ್ತು. ಇದು ಇವತ್ತಿನ ಸಚಿವ ಸಂಪುಟದಲ್ಲಿ ಮೂರು ವಿಭಾಗಗಳನ್ನಾಗಿ ಮೀಸಲಾತಿಯನ್ನ ಹದಿನೇಳು ಪರ್ಸೆಂಟ್ ಏನಿದೆ ಅದನ್ನ ಒಟ್ಟು ಮೂರು ವಿಭಾಗಗಳಾಗಿ ವರ್ಗೀಕರಣ ಮಾಡಲಾಗಿದೆ. ಅದರಲ್ಲಿ ದಲಿತ ಎಡಗೈ ಸಮುದಾಯಕ್ಕೆ ಆರು ಪರ್ಸೆಂಟ್ ಇರುವಂತಹ ಮೀಸಲಾತಿ, ಮತ್ತೊಂದು ಕಡೆಗೆ ಬಲಗೈ ಸಮುದಾಯಕ್ಕೂ ಆರು ಪರ್ಸೆಂಟ್ ಕೊಡುವಂಥದ್ದು, ಮತ್ತೆ ನಾಲ್ಕು ಮತ್ತೆ ಪ್ಲಸ್ ಒಂದು ಅಲೆಮಾರಿ ಸಮುದಾಯವನ್ನು ಒಳಗೊಂಡಂತೆ ಕೊರ್ಚ, ಕೊರ್ಮ, ಬೋವಿ, ಲಂಬಾಣಿ ಈ ಸಮುದಾಯಗಳನ್ನ ಕ್ರೋಢೀಕರಿಸಿಕೊಂಡು ಐದು ಪರ್ಸೆಂಟ್, ಒಟ್ಟಾರೆಯಾಗಿ ಆರು ಆರು ಐದು ಈ ಮೂರು ಸೂತ್ರಗಳನ್ನು ಒಟ್ಟಾರೆ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನ ಇವತ್ತಿನ ಸಚಿವ ಸಂಪುಟದಲ್ಲಿ ಅಂಗೀಕಾರ ಮಾಡಲಾಗಿದೆ. ಅಂತಿಮವಾಗಿ ಇಲ್ಲಿ ಪರ ವಿರೋಧದ ಚರ್ಚೆಗಳ ನಡುವೆಯೂ ಕೂಡ ಅನೇಕ ಸುತ್ತಿನ ಮಾತುಕತೆಯನ್ನ ನಡೆಸಿ ಸಮನ್ವಯ ಮೂಡಿಸುವಂತ ಒಂದಷ್ಟು ಸಮನ್ವಯ ಮೂಡಿಸಿ ಆ ಒಂದು ಇವತ್ತು ಮೀಸಲಾತಿ ವಿಚಾರ ಚರ್ಚೆಗೆ ಆಗಿರುವಂತ ಆಗಿರುವಂತಹ ಹಿನ್ನೆಲೆಯಲ್ಲಿ ದಲಿತ ಎಡಗೈ ಸಮುದಾಯ ಏನಿದೆ, ಎಡಗೈ ಸಮುದಾಯ ಮೊದಲಿಂದನೂ ಕೂಡ CM Siddaramaiah ಅವರ ಮೇಲೆ ಆಗಿರ್ಬೋದು ಮತ್ತೆ ರಾಜಕೀಯವಾಗಿ ಒಂದಷ್ಟು ಪಟ್ಟನ್ನು ಹಿಡಿದಿತ್ತು.
Okay,
ಈಗ ಎಡಗೈ ಸಮುದಾಯ ಕೂಡ ಸಂತೋಷ ವ್ಯಕ್ತಪಡಿಸ್ತಾ ಇದೆ. ಆದ್ರೆ ಬಲಗೈ ಸಮುದಾಯ ಇದನ್ನ ಯಾವ ರೀತಿ ನೋಡುತ್ತೆ ಅನ್ನೋಂಥದ್ದು ಕೂಡ ಒಂದಷ್ಟು ಕುತೂಹಲಕಾರಿ ಪ್ರಶ್ನೆ ಇರುವಂತದ್ದು Srilakshmi.
right, thank you Hanumanthu ಡೀಟೇಲ್ಸ್ಗಾಗಿ.
ಸಂಖ್ಯೆಯಲ್ಲಿ ನಾವಿದ್ರೂ ಕೂಡ ನಮ್ಮ ಜನಸಂಖ್ಯೆ ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾವು ಮಾದಿಗ ಸಮುದಾಯ ಮೀಸಲಾತಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಲಭಿಸ್ತಾ ಇಲ್ಲ. ನಮಗೆ ತುಂಬಾ ಅನ್ಯಾಯ ಆಗಿದೆ.
ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಅಸ್ಪೃಶ್ಯ ಸಮುದಾಯ ಮಾದಿಗರು, ಮಾದಿಗ ಸಮುದಾಯ ಏನು ಸಫಾಯಿ ಕರ್ಮಚಾರಿ, ಕಸ ಗುಡಿಸ್ತಕ್ಕಂಥದ್ದು, ಬೀದಿಯಲ್ಲಿ ಚಪ್ಪಲಿ ಹೊಲಿಯುವಂತ ಕೆಲಸ, ಚರ್ಮ ಚರ್ಮ ಕೈಗಾರಿಕೆ ಮಾಡ್ತಕ್ಕಂಥದ್ದು, ಕೂಲಿ ನಾಲಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಸಮುದಾಯ. ಅಧಿಕ ಸಂಖ್ಯೆಯಲ್ಲಿ ನಾವಿದ್ರೂ ಕೂಡ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಇರ್ತಕ್ಕಂಥ ಈ ಮೀಸಲಾತಿಯಲ್ಲಿ ನಮಗೆ ಲಭಿಸ್ತಾ ಇರಲಿಲ್ಲ. ಈ ಕಾರಣದಿಂದ ನಾವೆಲ್ಲ ಮೂವತ್ತು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿದ ಫಲದಿಂದ ಇವತ್ತು ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಆಗಸ್ಟ್ ಒಂದನೇ ತಾರೀಕು ಒಂದು ಐತಿಹಾಸಿಕವಾದಂತಹ ತೀರ್ಪು ಬಂತು. ಒಳ ಮೀಸಲಾತಿಯನ್ನ ಮಾಡುವಂತ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ.